ಈ ಜನಪ್ರಿಯತೆಯನ್ನು, ಅಭಿಮಾನವನ್ನು, ಅಭಿಮಾನಿಗಳ ಈ ಜನಸ್ತೋಮವನ್ನು, ಸಾಗರವನ್ನು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅಂತ. ಅಭಿಮಾನಿಗಳು ಬಂದು ಒಂದು ಕಡೆ ಸೇರಿ ಅಲ್ಲಿ ಜನಜಂಗುಳಿಯಾಗಿ ಅವರ ಆರೋಗ್ಯಕ್ಕೂ ತೊಂದರೆ ಆಗೋದು ಬೇಡ. ಅವರ ಅಭಿಮಾನಿಗಳ ಮನೆಗೆ ಹೋದಾಗ, ಏನೋ ಅವಘಡ ಆದಾಗ ಅಥವಾ ಯಾರೋ ಒಂದು ಅಸೌಖ್ಯದಲ್ಲಿದ್ದಾಗ ಹೋದಾಗಲೂ ನಾವು ಅವರು ನಟರಾಗಿಯೇ ವರ್ತಿಸಿದ್ದನ್ನು ಗಮನಿಸಿದ್ದೇವೆ, ಸ್ಟಾರ್ಗಳಾಗಿಯೇ ವರ್ತಿಸಿದ್ದನ್ನು ಗಮನಿಸಿದ್ದೇವೆ. ನಿನ್ನೆ ಯಶ್ ನಡ್ಕೊಂಡ ರೀತಿ ನೀತಿ ಮತ್ತು ಅವರ ಹೃದಯವಂತಿಕೆ, ಅವರು ಸ್ಪಂದಿಸಿದಂಥ ಆ ಒಂದು ಮಾನವೀಯ ಒಂದು ಸಂದರ್ಭ, ಇವೆಲ್ಲವೂ ಒಂದು ಮಾದರಿಯಾಗಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನಿನ್ನೆಯಷ್ಟೇ ನಾನು ಅಭಿಮಾನಿಗಳೇ, ನಿಮ್ಮ ಅಭಿಮಾನಕ್ಕೆ ಮಿತಿ ಇರಲಿ, ಅತಿರೇಕ ಬೇಡ ಅನ್ನುವಂಥ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದರ ಮೂಲಕ ನಿಮ್ಮ ಅಭಿಮಾನ ಅನ್ನೋದು ಹೆಚ್ಚು ರಚನಾತ್ಮಕವಾಗಿರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದ್ದೆ. ನನಗೆ ಬಹಳ ಅಭಿಮಾನದಿಂದ ಇವತ್ತು ನಾನು ಹೇಳ್ತಾ ಇದ್ದದ್ದೇನು ಅಂತಂದರೆ, ಒಬ್ಬ ಸ್ಟಾರ್ ನಟ, ಒಬ್ಬ ಜನಪ್ರಿಯ ನಟ ತನ್ನ ಅಭಿಮಾನಿಗಳ ಅಭಿಮಾನವನ್ನು ಯಾವ ರೀತಿ ಭಾವಿಸಬೇಕು, ಆ ಅಭಿಮಾನದ ಅತಿರೇಕದಲ್ಲಿ ಅವಘಡ ನಡೆದಾಗ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದಕ್ಕೆ ಪ್ರಾಯಶಃ ನನಗನ್ನಿಸ್ತದೆ ಯಶ್ ಅವರು ಒಂದು ಮಾದರಿಯಾಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಕೆಲವರು ಹೇಳ್ತಾರೆ ಅವರು ಯಾವುದೋ ಒಂದು ಆ್ಯಡ್ ಶೂಟಿಂಗಲ್ಲಿ ಮಲೇಷ್ಯಾದಲ್ಲಿದ್ದರು, ವಿಷಯ ತಿಳಿದ ತಕ್ಷಣ ಅವರು ಅಲ್ಲಿಂದ ಹೊರಟು ಬಂದರು, ಹುಬ್ಬಳ್ಳಿಯ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದು ನೇರವಾಗಿ ಆ ಗ್ರಾಮಕ್ಕೆ ಭೇಟಿ ನೀಡಿದರು ಅಂತ ಒಂದು ಸುದ್ದಿ ಬರ್ತಾ ಇದೆ. ಅದು ಏನಾದರೂ ಇರಲಿ, ಅವರು ದೇಶದಲ್ಲಿದ್ದಾರೋ ವಿದೇಶದಲ್ಲಿದ್ದಾರೋ ಆ ಪ್ರಶ್ನೆ ಬೇರೆ. ಆದರೆ ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ತನ್ನ ಅಭಿಮಾನಿಗಳಲ್ಲಿ ಆ ಅಭಿಮಾನದ ಅತಿರೇಕದಲ್ಲಿ ಆದಂಥ ಒಂದು ಅಪಘಾತದಲ್ಲಿ 3 ಜನ ಮರಣ ಅಪ್ಪಿದ್ದಾರೆ. ಆ 3 ಕುಟುಂಬ ಅನಾಥವಾಗಿದೆ. ಒಂದು ರೀತಿಯಲ್ಲಿ ಇಡೀ ಬದುಕನ್ನು ಕಳ್ಕೊಂಡು ಅವರು ಕೂತಿದ್ದಾರೆ, ರೋಧಿಸ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ಆ ಇಡೀ ಗ್ರಾಮ ಶೋಕತಪ್ತವಾಗಿದೆ. ಇಂಥ ಸಂದರ್ಭದಲ್ಲಿ ಒಬ್ಬ ನಟ ತನ್ನ ಅಭಿಮಾನಿಗಳೊಟ್ಟಿಗೆ, ಅಭಿಮಾನಿಗಳ ಆಕ್ರಂದನಕ್ಕೆ ಯಾವ ರೀತಿ ಸ್ಪಂದಿಸಬಹುದು ಅನ್ನೋದಕ್ಕೆ ಯಶ್ ನಿನ್ನೆ ನಡ್ಕೊಂಡ ರೀತಿ ಬಹಳ ಬಹಳ ಅಪರೂಪದ್ದು, ಅದೊಂದು ಮಾದರಿ ಅಂತ ನಾನು ಭಾವಿಸ್ತೇನೆ. ಯಾವುದೇ ಒಂದು, ಅದು ಅಂಬೇಡ್ಕರ್ ಕಾಲೋನಿ, ಅಲ್ಲಿ ತೀರೋದವರು 3 ಜನ, ಹನುಮಂತಪ್ಪ ಮಜ್ಜೂರಪ್ಪ ಹರಿಜನ 21 ವರ್ಷ, ಮುರಳಿ ನೀಲಪ್ಪ ನಡುವಿನ ಮನೆ 22 ವರ್ಷ, ನವೀನ ನೀಲಪ್ಪ ಗಾಜಿ 22 ವರ್ಷ. ಮತ್ತೆ 3 ಜನ ಚಿಂತಾಜನಕ, ಇಬ್ಬರು ಚಿಂತಾಜನಕ ಸ್ಥಿತಿಯಲ್ಲಿದ್ದರು. ಒಬ್ಬ ಈಗಾಗಲೇ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಆ ಘಟನೆ ನಡೆದದ್ರ ಬಗ್ಗೆ ಅವರು ಈಗಾಗಲೇ ಮಾಧ್ಯಮದೊಟ್ಟಿಗೆ ಮಾತಾಡಿದ್ದಾರೆ. ಉಳಿದವರು ಅವರು ಚೇತರಿಸ್ಕೊಳ್ತಾ ಇದ್ದಾರೆ ಅನ್ನೋದು ಸುದ್ದಿ. ಸರ್ಕಾರ ಈಗಾಗಲೇ ಘಟನೆಯಲ್ಲಿ ಮಡಿದವರ ಕುಟುಂಬಕ್ಕೆ 2 ಲಕ್ಷ ತಲಾ ಘೋಷಿಸಿದೆ ಮತ್ತು ಗಾಯಗೊಂಡವರಿಗೆ 50,000 ಘೋಷಿಸಿದೆ. ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾದಂಥ HK Patil ಅವರು ತಲಾ 25,000 ಘೋಷಿಸಿದ್ದಾರೆ. ಕೆಲವು ಮಾಧ್ಯಮದವರು ನಿನ್ನೆ ಯಶ್ ಅವರ ಹತ್ರ ಕೇಳ್ತಾ ಇದ್ರು, ಏನ್ ಮಾಡ್ತೀರಿ, ಏನ್ ಕೊಡ್ತೀರಿ ಇತ್ಯಾದಿ ಇತ್ಯಾದಿ. ಆದರೆ ಯಶ್ ಅತ್ಯಂತ ಗಂಭೀರವಾಗಿ ಮತ್ತು ಮಾನವೀಯ ಒಂದು ನೆಲೆಯಲ್ಲಿ, ಅದರ ಜೊತೆಗೆ ಒಬ್ಬ ಸ್ಟಾರ್ ಆಗಿ ಈ ಜನಪ್ರಿಯತೆಯನ್ನ, ಅಭಿಮಾನವನ್ನ, ಅಭಿಮಾನಿಗಳ ಈ ಜನಸ್ತೋಮವನ್ನ, ಸಾಗರವನ್ನ ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅಂತ. ನಿನ್ನೆ ಆ ಸೋರಣಗಿ ಗ್ರಾಮದಕ್ಕೆ ಅವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಆ ಶೋಕತಪ್ತ ಇಡೀ ಗ್ರಾಮ ಯಶ್ ನೋಡುವ ಸಂಭ್ರಮದಲ್ಲೇ ಮುಳುಗದ ಹಾಗೆ ಕಂಡಿತ್ತು. ಆ ಸಂಭ್ರಮದ ಅತಿರೇಕ ಹೇಗಿತ್ತು ಅಂದ್ರೆ, ಬಿಲ್ಡಿಂಗ್ಗಳ ಮೇಲೆಲ್ಲ ಜೋತಾಡ್ಕೊಂಡು, ಆ ಕಿಟಕಿ ಮೇಲಿದ್ದಂಥ ಆ ಒಂದು ಸ್ಲ್ಯಾಬಲ್ಲೆಲ್ಲ ನಿಂತ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದದನ್ನು ನೋಡಿ ಅಲ್ಲೇ ಯಶ್ ಹೇಳ್ತಾ ಇದ್ರು, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಿ ಅಂತ. ಯಶ್ ನಿನ್ನೆ ನಡ್ಕೊಂಡ ರೀತಿ ನನಗೆ ತುಂಬ ತುಂಬ ಹೃದಯಕ್ಕೆ ತಟ್ಟಿತು, ಮುಟ್ಟಿತು. ಯಾಕೆಂತಂದ್ರೆ ಆ ಕೆಳವರ್ಗದ, ಆ ಬಡತನದ, ಆ ಮಕ್ಕಳೇ ದುಡಿದು ತಂದು ಆ ಕುಟುಂಬವನ್ನ ಸಾಕಬೇಕಾದಂಥ ಒಂದು ನಿರೀಕ್ಷೆಯಲ್ಲಿದ್ದಂಥ ಕುಟುಂಬ ಇವತ್ತು ಅಕ್ಷರಶಃ ನೆಲೆ ಕಳ್ಕೊಂಡಿದೆ, ಅನಾಥವಾಗಿದೆ. ಅಂಥವರೊಟ್ಟಿಗೆ ತಬ್ಬಿ ಅವರನ್ನ ಬೆನ್ನು ನೇವರಿಸಿ, ಅವರ ಕೈ ಹಿಡಿದು, ಅವರಿಗೆ ಕಣ್ಣಲ್ಲಿ ಕಣ್ಣಿಟ್ಟು, ಹೃದಯಕ್ಕೆ ಹೃದಯವನ್ನು ಒತ್ತಿ ನಿನ್ನೆ ಯಶ್ ಅವರಿಗೆ ಸಾಂತ್ವನ ಮಾಡಿದ್ದು ಎಂಥವರ ಹೃದಯವನ್ನು ಕಲಕುವಂಥದ್ದು. ಯಶ್ ನಿನ್ನೆ ಒಂದು ಮಾತು ಹೇಳಿದರು, ಬರ್ತ್ಡೇ ಅಂತಂದ್ರೆ ನನಗೆ ಅಸಹ್ಯ ಆಗ್ತದೆ, ಬರ್ತ್ಡೇ ಅಂತಂದ್ರೆ ಭಯ ಆಗತ್ತೆ, ಇನ್ನು ಯಾವ್ಯಾವ ಅವಘಡಗಳಿಗೆ ನಾನು ಕಿವಿಗೊಡಬೇಕೋ, ಸಾಕ್ಷಿ ಆಗಬೇಕೋ ಅನ್ನುವಂಥ ನಡುಕ ಹುಟ್ಟುತ್ತದೆ. ದಯವಿಟ್ಟು ಅಭಿಮಾನಿಗಳು ನಮ್ಮನ್ನು ಹಾರೈಸಿ, ಪ್ರೀತಿಸಿ, ಅಷ್ಟೇ ಸಾಕು. ಬ್ಯಾನರ್ ಹಾಕ್ಲಿಕ್ಕೆ ಹೋಗಬೇಡಿ, ಕಟೌಟ್ ಹಾಕ್ಲಿಕ್ಕೆ ಹೋಗಬೇಡಿ, ಅಥವಾ ಎಲ್ಲೋ ಬೈಕ್ ಚೇಸಿಂಗು ಇತ್ಯಾದಿ ಮಾಡಿಕೊಂಡು ಪ್ರಾಣಕ್ಕೆ ಅನಾಹುತವನ್ನು ತಂದ್ಕೋಬೇಡಿ. ಈ ಎಲ್ಲ ನಿರೀಕ್ಷೆಯಲ್ಲೇ ಈ ಸರಿ ಕೋವಿಡ್ ಬೇರೆ ಮತ್ತೆ ಬಂದಿದೆಯಲ್ಲ, ಆ ಕಾರಣಕ್ಕಾಗಿ ಅಭಿಮಾನಿಗಳು ಬಂದು ಒಂದು ಕಡೆ ಸೇರಿ ಅಲ್ಲಿ ಜನಜಂಗುಳಿಯಾಗಿ ಅವರ ಆರೋಗ್ಯಕ್ಕೂ ತೊಂದರೆ ಆಗೋದು ಬೇಡ, ಅನಾಹುತಕ್ಕೆ ಎಡೆ ಕೊಡಬಾರದು ಅನ್ನೋ ಕಾರಣಕ್ಕಾಗಿ ಅಭಿಮಾನಿಗಳು ಬೇಸರ ಮಾಡಿಕೊಂಡ್ರೂ ಬೇಸರ ಇಲ್ಲ. ನಾನು ಆ ಕಾರಣಕ್ಕಾಗಿ ಈ ಸರಿ ಬರ್ತ್ಡೇಯ ಆಚರಣೆಯನ್ನು ಕೈ ಬಿಟ್ಟಿದ್ದೆ. ಆದರೆ ಇಂಥ ಒಂದು ದುರಂತ ನಡೆದು ಹೋಗಿದೆ. ಯಾಕೆ ಹೀಗೆ ಮಾಡ್ತೀರಿ, ಯಾಕೆ ಈ ರೀತಿ ಮಾಡ್ತೀರಿ? ನಾನಿವತ್ತು ಏನು ಬೇಕಾದರೂ ಕೊಡ್ಬೋದು, ಆದರೆ ಆ ಸತ್ತು ಹೋದ ಮಕ್ಕಳನ್ನು ಆ ಕುಟುಂಬಕ್ಕೆ ನಾನು ಮತ್ತೆ ತಂದು ಕೊಡ್ಲಿಕ್ಕೆ ಸಾಧ್ಯ ಇದೆಯೇ? ಈ ಥರ ಮಾತಾಡ್ತಾ ಮಾತಾಡ್ತಾ ಅಕ್ಷರಶಃ ಕಣ್ಣೀರಾದರು, ಗದ್ಗದಿತರಾದರು.
ನೀವೇ 10-15 ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ, ಯಾರಿಗೂ ತೊಂದರೆ ಆಗ್ಬಾರ್ದು. ನಮ್ಮಿಂದ ಈಗ ನಮ್ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಹೆಲ್ತ್ ಎಲ್ರು ಹಾಳಾಗೋ ಚಾನ್ಸಸ್ಗಳಿರುತ್ತೆ ಅಂತಾನೆ ನಾವು ಬೇಕು ಅಂತಾನೆ ಹೆಂಗ್ ಹೇಳೋದು, ಬೇಡ ಅಂದ್ರೂ ಬೇಜಾರು ಮಾಡ್ಕೋತಾರೆ ಅಭಿಮಾನಿಗಳು. ಮಾಡಿದ್ರೆ ಏನೋ ಒಂದು ಇದಾಗುತ್ತೆ. ಅವ್ರ ಪ್ರೀತಿ ತೋರ್ಸೋದಕ್ಕೆ ಈ ತರ ಈಗ ಮನೆಗೆ ಯಾರು ಹಾಕ್ತಾರೆ? ದುಡ್ಡು ಸಹಾಯ ಯಾರು ಬೇಕಾದ್ರೂ ಮಾಡ್ಬೋದು. ಮನೆಗ್ ಮಗ ಬರ್ತಾನೆ.
ಕುಟುಂಬದ ಜೊತೆ ತಾವು ಮಾತುಕತೆ ಮಾಡಿದ್ರಿ ಸರ್, ಏನ್ ಹೇಳಿದ್ರಿ ಸರ್ ಕುಟುಂಬದವರೆಲ್ಲ?
ಏನ್ ಹೇಳ್ತಾರಪ್ಪ, ಮನೇಲಿ ಮಕ್ಳು ಕಳ್ಕೊಂಡವ್ರು ಏನ್ ಹೇಳ್ತಾರೆ? ನಮ್ಮ ಮನೆಗಳಲ್ಲಿ ಸಾವಾದ್ರು ಅದೇ ತಾನೆ, ಏನ್ ಹೇಳಕ್ ಸಾಧ್ಯ ಹೇಳಿ? ಏನ್ ಕೊಟ್ರು ಮಕ ಬರ್ತಾನ? ಅಥವಾ ಈಗ ಹುಡುಗರುಗಳು ಇನ್ನು 20-25 ವರ್ಷದ ಹುಡುಗರು, ಆ ಅಭಿಮಾನ ನೀವು ತೋರ್ಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಂಜ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗಿಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ
ನಾನು ನಿನ್ನೆ ಹೇಳಿದ್ದೆ, ಹೀರೋಗಳು ಕೂಡ ಅಭಿಮಾನಿಗಳಿಗೆ ಬುದ್ಧಿ ಹೇಳಬೇಕು, ಅವರನ್ನು ತಿದ್ದಬೇಕು, ಈ ರೀತಿ ಅತಿರೇಕವನ್ನು ಮಾಡಬೇಡಿ ಅಂತ ವಾರ್ನಿಂಗ್ ಮಾಡಿ ಅಂತ ಹೇಳಿದ್ದೆ. ಆದರೆ ಈ ಬುದ್ಧಿಗೇಡಿಗಳು ಈ ಅಭಿಮಾನದ ಹೆಸರಿನಲ್ಲಿ ಕೈ ಕುಯ್ಕೊಳ್ಳುವ, ಬೆಂಕಿ ಹಾಕ್ಕೊಳ್ಳುವ, ಇಂಥ ಬೇರೆ ಬೇರೆ ಬೇಡದಿದ್ದಂಥ ಕೆಲಸ ಮಾಡಿ ಅನಾಹುತಕ್ಕೀಡಾಗುವ, ಆ ಹೆತ್ತವರನ್ನು ನಡುದಾರಿಯಲ್ಲಿ ಬಿಟ್ಟೋಗುವ, ಬದುಕನ್ನೇ ಕಣ್ಣೀರಲ್ಲಿ ಕೈ ತೊಳ್ಕೊಂಡು ಬದುಕಿ ಅಂತ ಆ ಹೆತ್ತ ತಪ್ಪಿಗೆ ಅವರಿಗೆ ಶಾಪ ಅನ್ನುವ ರೀತಿಯಲ್ಲಿ ವರ್ತಿಸಿ ಮಧ್ಯಂತರದಲ್ಲಿ ಹೊರಟೋಗುವ ಈ ಅವಘಡಗಳಿಗೆ, ಈ ಅತಿರೇಕಕ್ಕೆ, ಈ ಅಭಿಮಾನದ ಒಂದು ತುಮುಲಕ್ಕೆ ಒಂದು ಬ್ರೇಕ್ ಹಾಕಬೇಕು, ಅದು ಹೀರೋಗಳೇ ಮಾಡಬಹುದು ಅಂತ ಹೇಳಿದ್ದೆ. ಆದರೆ ನನ್ನ ಮಾತು ಇಲ್ಲಿ ತಪ್ಪಾಗಿದೆ ಅಂತಲೇ ಅನಿಸ್ತಾ ಇದೆ. ಯಾಕೆ ಗೊತ್ತಾ? ಹೀರೋಗಳು ಸ್ವತಃ ಹೇಳಿದರೂ ಕೇಳುವುದಿಲ್ಲ, ಅವರು ಮಾಡೋದನ್ನೇ ಮಾಡ್ತಾರೆ ಅನ್ನುವಂಥ ವ್ಯಥೆಯನ್ನು ನಿನ್ನೆ ಯಶ್ ಅವರು ವ್ಯಕ್ತಪಡಿಸಿದರು. ಇವತ್ತು ಯಶ್ ಆಕಾಶದ ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ.
ಅವರು ಭಾರತೀಯ ಚಿತ್ರರಂಗದ ಸ್ಟಾರ್ ನಟರಾಗಿದ್ದಾರೆ. ಅತ್ಯಂತ ಗ್ರಾಸ್ ರೂಟ್ ಲೆವೆಲ್ನಿಂದ, ನೋವಿನಿಂದ, ಬಡತನದಿಂದ, ಹೋರಾಟದಿಂದ, ತನ್ನದೇ ಆದಂಥ ಒಂದು ಕೃತಶಕ್ತಿಯಿಂದ, ನಾನು ಗುರಿಯನ್ನು ಮುಟ್ಟೇ ಸಿದ್ಧ ಅನ್ನುವಂಥ ಒಂದು ಹಠದಿಂದ ಇವತ್ತು ಅವರು ನಿರೀಕ್ಷೆಯ ಎತ್ತರಕ್ಕೆ ಏರಿ ನಿಂತಿದ್ದಾರೆ. ಆದರೆ ಯಶ್ ಬದಲಾಗಿಲ್ಲ, ಯಶ್ ನೆಲದಲ್ಲೇ ನಿಂತಿದ್ದಾರೆ, ಯಶ್ ಮಾನವೀಯತೆಯನ್ನು ಕಳ್ಕೊಂಡಿಲ್ಲ, ಯಶ್ ತನ್ನ ಅಭಿಮಾನಿಗಳೊಟ್ಟಿಗೆ ಇವತ್ತಿಗೂ ಬಹಳ ಗಾಢವಾಗಿ ನಿಂತುಕೊಳ್ಳಿಕ್ಕೆ ಸಿದ್ಧವಾಗಿದ್ದಾರೆ ಅನ್ನುವಂಥ ಒಂದು ಚರಿಷ್ಮವನ್ನು, ಸಾಕ್ಷಿಯನ್ನು ಅವರು ನಿನ್ನೆ ಸುರಣಗಿ ಗ್ರಾಮದಲ್ಲಿ ಭೇಟಿ ಕೊಡುವ ಮೂಲಕ, ಆ ಕುಟುಂಬಕ್ಕೆ ಸಾಂತ್ವನವನ್ನು ಕೊಡುವ ಮೂಲಕ, ಆ ಸಾಂತ್ವನವನ್ನು ಒಂದು ಎಷ್ಟೋ ಸರಿ ನಾವು ಬೇರೆ ಕಡೆ ನೋಡಿದ್ದೇವೆ. ಎಂತೆಂಥ ನಟರು, ಸ್ಟಾರ್ಗಳು ಅವರ ಅಭಿಮಾನಿಗಳ ಮನೆಗೆ ಹೋದಾಗ, ಏನೋ ಅವಘಡ ಆದಾಗ ಅಥವಾ ಯಾರೋ ಒಂದು ಅಸೌಖ್ಯದಲ್ಲಿದ್ದಾಗ ಹೋದಾಗಲೂ ನಾವು ಅವರು ನಟರಾಗಿಯೇ ವರ್ತಿಸಿದ್ದನ್ನು ಗಮನಿಸಿದ್ದೇವೆ, ಸ್ಟಾರ್ಗಳಾಗಿಯೇ ವರ್ತಿಸಿದ್ದನ್ನು ಗಮನಿಸಿದ್ದೇವೆ, ಒಂದು ಗ್ಯಾಪಲ್ಲಿ ಸಾಂತ್ವನ ಮಾಡಿದ್ದನ್ನೇ ಗಮನಿಸಿದ್ದೇವೆ. ಆದರೆ ಯಶ್ ನಿನ್ನೆ ಆ ತನ್ನ ಎಲ್ಲ ಗಡಿಗಳನ್ನು ಮೀರಿ ಕೇವಲ ಒಬ್ಬ ಮನುಷ್ಯನಾಗಿ, ಕೇವಲ ಒಬ್ಬ ಹೃದಯವಂತನಾಗಿ, ಕೇವಲ ಆ ಕುಟುಂಬದ ಹಿತೈಷಿಯಾಗಿ ನಿನ್ನೆ ವರ್ತಿಸಿದ್ದನ್ನು ನಾನು ಕಂಡಾಗ ನನಗೆ ನಿಜಕ್ಕೂ ಅದು ಅಭಿಮಾನ ಉಕ್ಕಿತು. ನಮ್ಮ ಕನ್ನಡದ ಯಶು ಇಂಥ ಒಂದು ಗಗನಚುಂಬಿಯಾಗಿ ಬೆಳೆದಂಥ ಸಂದರ್ಭದಲ್ಲೂ, ಆರ್ಥಿಕವಾಗಿ ಇವತ್ತು ಅತ್ಯಂತ ಶ್ರೀಮಂತಿಕೆಯಲ್ಲಿ ಅವರು ಬದುಕ್ತಾ ಇದ್ದಾಗಲೂ, ಜೀವನದಲ್ಲಿ ಎಲ್ಲವನ್ನೂ ಅವರು ಏನು ನಿರೀಕ್ಷೆ ಮಾಡಿದ್ರೋ ಇಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ಎಲ್ಲ ನಿರೀಕ್ಷೆಗಳನ್ನು ಮೀರಿ ಇವತ್ತು ಸಮಯ ಅವರಿಗೆ ಎಲ್ಲ ಕೊಡುಗೆಗಳನ್ನು, ಭಾಗ್ಯಗಳನ್ನು, ಸೌಭಾಗ್ಯಗಳನ್ನು ನೀಡಿದೆ. ಆದರೂ ಕೂಡ ಮನುಷ್ಯ ಎಲ್ಲೋ ಒಂದು ಕಡೆ ತನ್ನ ಈ ಸಂಭ್ರಮ, ಈ ಯಶಸ್ಸು, ಈ ಜನಪ್ರಿಯತೆ, ಈ ಜನಸಾಗರದ ಅಭಿಮಾನದ ಓಕುಳಿ, ಇದರಲ್ಲಿ ಹದ ತಪ್ಪುವ ಸಾಧ್ಯತೆ ಇದೆ. ಆದರೆ ನಿನ್ನೆಯ ಘಟನೆಗೆ ಸಂಬಂಧಪಟ್ಟು ಯಶನ್ನು ನೋಡಿದರೆ, ಯಾಕೆಂದರೆ ಯಶ್ KGF ನಂತರ ನಮಗೆ ಕೈಗೆ ಬಾಯಿಗೆ ಎಲ್ಲೂ ಸಿಗೋದಿಲ್ಲ, ನಮಗೆ ಸಂದರ್ಶನ ಮಾಡಲಿಕ್ಕೂ ಸಿಗೋದಿಲ್ಲ. ಅವರನ್ನು ಮಾತಾಡಿಸ್ಲಿಕ್ಕೆ ಹೋಗೋಣ ಅಂತಂದರೆ ಅವರ ಫೋನನ್ನು ಕೂಡ ಈಗ ಬೇರೆಯವರು ಎತ್ತುತ್ತಾರೆ. ಮೊದಲು ಅವರೇ ಎತ್ತುತ್ತಾ ಇದ್ದರು, ಅಥವಾ ಅವರ ರಾಧಿಕಾ ಪಂಡಿತ್ ಅವರು ಎತ್ತುತ್ತಾ ಇದ್ದರು. ಈಗ ರಾಧಿಕಾ ಪಂಡಿತ್ ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಎತ್ತುತ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದರೆ ಯಶ್ ನಮಗೆ ಈಗ ಸಿಗದೇ ಇದ್ದಷ್ಟು ದೂರದಲ್ಲಿ ಅವರು ಅವರ ಪ್ರಯಾಣವನ್ನು ಬೆಳೆಸಿದ್ದಾರೆ. ಆದರೆ ಆ ಅಂತರ ನಮ್ಮ ಮತ್ತು ಅವರ ಮಧ್ಯೆ ಅದು ಎಲ್ಲೋ ಒಂದು ಕಡೆ ಪ್ರೊಫೆಷನಲ್ಲಿ ಅವರ ಒತ್ತಡದ ಮಧ್ಯೆ ಅದು ಕ್ರಿಯೇಟ್ ಆಗಿರ್ಬೋದು. ಆದರೆ ಒಂದು ನೆನಪಿಡಿ, ಯಶ್ ನಿನ್ನೆ ವರ್ತಿಸಿದ ರೀತಿ, ನಿನ್ನೆ ಅವರು ನಡ್ಕೊಂಡ ರೀತಿ, ಮತ್ತು ಅವರು ವಿದೇಶದಲ್ಲಿದ್ದರೋ ದೇಶದಲ್ಲಿದ್ದರೋ ನನಗೆ ಗೊತ್ತಿಲ್ಲ, ಆದರೆ ಆ ಕ್ಷಣಕ್ಕೆ ಅವರು ಸ್ಪಂದಿಸಿದ ರೀತಿ ಅದು ಅತ್ಯಂತ ಅಪರೂಪದ್ದು, ಅನನ್ಯವಾದದ್ದು. ಮತ್ತು ಪ್ರತಿಯೊಬ್ಬ ಸ್ಟಾರ್ಗಳಿಗೂ, ಪ್ರತಿಯೊಬ್ಬ ನಾಯಕ ನಟರಿಗೂ ಅಥವಾ ಜನಪ್ರಿಯವಾದಂಥ ಪ್ರತಿಯೊಬ್ಬ ವ್ಯಕ್ತಿಗೂ ನಿನ್ನೆ ಯಶ್ ನಡ್ಕೊಂಡ ರೀತಿ ನೀತಿ ಮತ್ತು ಅವರ ಹೃದಯವಂತಿಕೆ, ಅವರು ಸ್ಪಂದಿಸಿದಂಥ ಆ ಒಂದು ಮಾನವೀಯ ಒಂದು ಸಂದರ್ಭ, ಇವೆಲ್ಲವೂ ಒಂದು ಮಾದರಿ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತು ನಿನ್ನೆ ಅವರು ಬಹಳ ಮುಕ್ತವಾಗಿ ಮಾತಾಡಿದರು. ನಾನು ಈ ಕುಟುಂಬಗಳಿಗೆ ಏನು ಮಾಡಬೇಕೋ ಅದನ್ನು ನಾನು ಮಾಡ್ತೇನೆ, ಅದು ನನಗೆ ಗೊತ್ತಿದೆ, ಅದು ನನ್ನ ಜವಾಬ್ದಾರಿ. ಯಾಕೆ ಅಂತಂದರೆ ಅಭಿಮಾನದ ಹೆಸರಿನಲ್ಲಿ, ನನ್ನ ಮೇಲಿನ ಪ್ರೀತಿಯ ಹೆಸರಿನಲ್ಲಿ ಏನೋ ಒಂದು ಸಂಭ್ರಮವನ್ನು ಆಚರಿಸಬೇಕು ಅಂತ ಹೊರಟು ಒಂದು ಅವಘಡಕ್ಕೆ ತುತ್ತಾಗಿದ್ದಾರೆ. ಆಕ್ಸಿಡೆಂಟ್ ಇದು. ಆದರೆ ಆ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ಇಲ್ಲ, ಆ ಮಕ್ಕಳನ್ನು ಮತ್ತೆ ತಂದುಕೊಡುವ ಶಕ್ತಿ ನನಗಿಲ್ಲ. ಆದರೆ ಆ ಕುಟುಂಬಕ್ಕೆ ಏನು ಅಗತ್ಯ ಇದೆ, ಅವ್ರಿಗೇನು ಸಮಸ್ಯೆ ಇದೆ, ಅವರ ಬದುಕಿಗೆ ನಾನು ಏನು ಮಾಡಿದರೆ ಅವರು ಶಾಶ್ವತವಾಗಿ ಒಂದು ಸುಖದಿಂದ ಬದುಕಬಹುದು, ಅದನ್ನು ನಾನು ಮಾಡ್ತೇನೆ. ಘೋಷಣೆ ಮಾಡೋದಿಲ್ಲ, ನಿಮ್ಮೊಟ್ಟಿಗೆ ನಾನು ಇವತ್ತು ವಾಗ್ದಾನ ಮಾಡೋದಿಲ್ಲ, ಅಥವಾ ಬಾಯಿ ಮಾತು ಆಗೋದಿಲ್ಲ. ಅದೇನು ಮಾಡಬೇಕು ಅನ್ನೋದನ್ನು ನನ್ನ ಮನಸ್ಸು ಏನು ಹೇಳ್ತಾ ಇದೆ, ನನ್ನ ಹೃದಯ ಏನು ಹೇಳ್ತಾ ಇದೆ, ಅದನ್ನು ನಾನು ಮಾಡ್ತೇನೆ ಅನ್ನುವ ಒಂದು ಮಾತನ್ನು ಅತ್ಯಂತ ಪ್ರೌಢವಾಗಿ ಹೇಳಿದರು, ಪ್ರಬುದ್ಧವಾಗಿ ಹೇಳಿದರು, ಭಾಳ ಸರಿಯಾಗಿ ಹೇಳಿದರು.
ಏನೋ ಒಂದು ಈಗ ಘೋಷಣೆ ಮಾಡೋದು ನಮ್ಗೆ ದೊಡ್ಡ ವಿಷಯ ಅಲ್ಲ.
ಲೋಗೋ ಆಟ ಕಾಣ್ತು ತಗೋ, ಅವ್ರ ಮಕ ಕಂಡ್ರೆ ಕೇಳ್ರಿ ನೀವು.
ನಾವ್ ಏನ್ ಬೇಕಾದ್ರೂ ಮಾತಾಡ್ಬೋದು. ಅರ್ಥ ಮಾಡ್ಕೊಂಡು ನಿಜವಾಗ್ಲೂ ಆ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೆ ಅಥವಾ ಏನ್ ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ.
ಸರ್, ಕುಟುಂಬಕ್ಕೆ ಸರ್ ಸರ್
ಇವತ್ತು ಆ ಸಮಯ ಅಲ್ಲ, ಬಟ್ ನಾನಂತೂ ಅವ್ರ ಕುಟುಂಬಕ್ಕೆ ಏನ್ ಮಾಡ್ಬೇಕಂತ ಹಂಗಂತ ಇದು ಯಾವುದೇ ಪಾಠ ಇದು ಆಗ್ಬಾರ್ದು, ಆಯ್ತಾ?
ಅಂದ್ರೆ ಆ ಕುಟುಂಬಕ್ಕೆ ಪರವಾಗಿರ್ತೀರಿ ಅಂತ
ಮುಂದಕ್ಕೆ ಹೇಳ್ತಿದೀನಿ ಕೇಳಿ, ಯಾರು ಏನೇ ಮಾಡಿದ್ರು ನಾವ್ ಇದಕ್ಕೆ ಯಾರಾದ್ರೂ ಬೇಜಾರ್ ಒಂದ್ ನಿಮಿಷ, ಯಾರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲಿರೋ ಗೌರವಕ್ಕೆ.
ಯಶ್ ಇವತ್ತು ಏನು ಮಾಡ್ತಾರೆ ಅನ್ನೋದು ನಮ್ಮ ಮಂತ ಮಾಧ್ಯಮದವರಿಗೆ ಅವ್ರು ಹೇಳಬೇಕಾಗಿಲ್ಲ ಅಂತ, ಅಥವಾ ಅವರು ಘೋಷಣೆ ಮಾಡಬೇಕಾಗಿಲ್ಲ ಅಂತ. ಸರ್ಕಾರದ ಹಾಗೆ 2 ಲಕ್ಷ ಕೊಡ್ತೇವೆ, 50,000 ಕೊಡ್ತೇವೆ, ನೋ. ಯಶ್ ಏನು ಮಾಡ್ತಾರೆ ಅದು ಅವರ ಮನಸ್ಸಿಗೆ ಬಿಟ್ಟದ್ದು, ಅವರ ಹೃದಯಕ್ಕೆ ಬಿಟ್ಟದ್ದು, ಅವರ ಮತ್ತು ಅವರ ಅಭಿಮಾನಿಗಳ ಮಧ್ಯೆಯ ಸಂಬಂಧದ ಗಾಢತೆಗೆ ಬಿಟ್ಟದ್ದು. ಅವರದನ್ನು ಮಾಡ್ತಾರೆ. ಊರಿಗೆ ಕೆರೆಯನ್ನೇ ಕೊಟ್ಟಂಥ ಯಶ್ ತನ್ನದೇ ಆದಂಥ ಒಂದು ನೆಲೆಯಲ್ಲಿ, ಆಗ ಈ KGF ಬಂದಿರಲಿಲ್ಲ, ಅಥವಾ ಈ ಉತ್ತುಂಗದ ಎತ್ತರಕ್ಕೂ ಅವರು ಎದ್ದು ನಿಂತಿರಲಿಲ್ಲ. ಕನ್ನಡದ ಚಿತ್ರರಂಗದಲ್ಲಿ ಒಬ್ಬ ಯಶಸ್ವಿ ನಾಯಕನಾಗಿ ನಿಂತಿದ್ರಷ್ಟೇ. ಭಾರತೀಯ ಚಿತ್ರರಂಗಕ್ಕೆ, ವಿಶ್ವದ ಚಿತ್ರರಂಗಕ್ಕೆ ಸೀಮೋಲ್ಲಂಘನ ಮಾಡಿರಲಿಲ್ಲ. ಇವತ್ತು ಯಶು ಬಾಲಿವುಡ್ ಅಷ್ಟೇ ಅಲ್ಲ, ಹಾಲಿವುಡ್ಗೂ ಕೂಡ ಆಹ್ವಾನಿತರು. ಮತ್ತು ಹಾಲಿವುಡ್ಡಲ್ಲೂ ಕೂಡ ಸಿನಿಮಾದ ಮಾತುಕತೆ ಆಗಿದೆ, ಆಗ್ತಾ ಇದೆ ಅನ್ನುವಂಥ ಸುದ್ದಿಯನ್ನು ನಾನು ಅಧಿಕೃತವಾಗಿ ಕೇಳಲ್ಪಟ್ಟಿದ್ದೇನೆ. ಹಾಗಾಗಿ ಯಶ್ ಇವತ್ತು ಭಾರತೀಯ ಚಿತ್ರರಂಗದ ಹೆಮ್ಮೆಯ ನಟ, ನಮ್ಮೆಲ್ಲರ ಹೆಮ್ಮೆಯ ಕಲಾವಿದ.
ನಮ್ಮ ಕನ್ನಡದ ಹೆಮ್ಮೆಯ ಒಬ್ಬ ಸ್ಟಾರ್. ಈ ಹೆಮ್ಮೆಯನ್ನು, ಈ ಏಳ್ಗೆಯನ್ನು, ಈ ಒಂದು ಎತ್ತರವನ್ನು, ಬಿತ್ತರವನ್ನು ಅವರು ಇಂಥ ಒಂದು ನಡವಳಿಕೆಗಳ ಮೂಲಕ ಅದನ್ನು ಇನ್ನಷ್ಟು ಚಿರಸ್ಥಾಯಿಯಾಗಿ ಮಾಡ್ಕೊಳ್ಬೇಕು, ಮಾಡ್ಕೊಳ್ತಾರೆ ಅನ್ನೋದಕ್ಕೆ ನಿನ್ನೆ ಅದು ದೃಷ್ಟಾಂತ. ಯಶನ ಬಗ್ಗೆ ಯಾರೆಲ್ಲ ತಪ್ಪು ತಿಳ್ಕೊಂಡಿದ್ರೋ ಅವ್ರಿಗೀಗ ಮೊದಲನಾಗಿಲ್ಲ, ಬದಲಾಗಿದ್ದಾರೆ, ದುರಂಕಾರ ದೂರ ಇಡ್ತಾರೆ ಇತ್ಯಾದಿಗಳೆಲ್ಲ ಅವ್ರ ಬಗ್ಗೆ ಏನು ಬರ್ತಾ ಇದೆಯೋ ಅದೆಲ್ಲದಕ್ಕೂ ನಿನ್ನೆ ತಿಲಾಂಜಲಿ ಕೊಟ್ಟ ಹಾಗೆ, ಅವೆಲ್ಲವನ್ನು ಒರೆಸಿ ಹಾಕುವ ಹಾಗೆ, ಯಶ್ ಇರುವುದು ಹೀಗೆ, ನೀವು ತಪ್ಪು ತಿಳಿದಿದ್ದೀರಿ, ಯಶ್ ಬದಲಾಗಿಲ್ಲ, ನಾನು ಹಾಗೇ ಇದ್ದೇನೆ, ನನ್ನ ಚಹರೆ ಬದಲಾಗಿರಬಹುದು, ನನ್ನ ಲಿಮಿಟೇಷನ್ ಅಂದರೆ ನಾನು ಎಷ್ಟು ಯಾವ್ಯಾವ ಸಿನಿಮಾದಲ್ಲಿ ಹೇಗೆ ಹೇಗೆ ಬೆಳಕು ಬಂದೋ ಆ ಬೆಳವಣಿಗೆಯ ಎತ್ತರ ಮತ್ತು ಬಿತ್ತರ ಬದಲಾಗಿರಬಹುದು, ನಾನಿವತ್ತು ಬಹಳ ದೊಡ್ಡ ಸ್ಟಾರ್ ನಟನಾಗಿ ಗುರುತಿಸ್ಕೊಂಡಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನ ಇವತ್ತಿನ ಕಲಾವಂತಿಕೆ ಮತ್ತು ನನ್ನ ಅಭಿವ್ಯಕ್ತಿ ದಾಖಲಾಗಿರ್ಬೋದು, ಆದರೆ ನಾನಿನ್ನೂ ಕನ್ನಡದ ಅದೇ ಹುಡುಗ, ಅದೇ ನೆಲದಲ್ಲಿ ಹುಟ್ಟಿ ಬೆಳೆದು ಬಂದವನು, ಕನ್ನಡಿಗರಿಗಾಗಲೇ ನಾನಿದ್ದೇನೆ. ನನ್ನ ಅಭಿಮಾನಿಗಳಿಗೋಸ್ಕರ ಯಾವ ರೀತಿಯ ಕಟ್ಟುಪಾಡುಗಳನ್ನು ಎಲ್ಲವನ್ನ ಮೀರಿ ನಾನು ಅಭಿಮಾನಿಗಳೇ ನನ್ನ ದೇವರು ಅನ್ನೋದನ್ನು ನಾನು ಸಾಕ್ಷಾತ್ ನಂಬಿದ್ದೇನೆ ಮತ್ತು ಅದನ್ನು ನಾನು ಪ್ರತಿ ಹಂತದಲ್ಲೂ ಪೃಥಕ್ಕರಿಸ್ತೇನೆ, ನಡ್ಕೊಳ್ತೇನೆ ಅನ್ನುವುದನ್ನು ನಿನ್ನೆ ಅವರು ಸೂರಣಗಿ ಗ್ರಾಮದ ಆ ದುಃಖತಪ್ತ ಕುಟುಂಬದೊಟ್ಟಿಗೆ ಸ್ಪಂದಿಸುವ ಮೂಲಕ, ಕರಗುವ ಮೂಲಕ, ತನ್ನನ್ನು ತಾನು ಅವರೊಟ್ಟಿಗೆ ಎರೆದುಕೊಳ್ಳುವ ಮೂಲಕ ಯಶ್ ನಿನ್ನೆ ಏನು ಒಂದು ಸಾಮಾಜಿಕವಾಗಿ ಗುರುತಿಸ್ಕೊಂಡ್ರು ಅಥವಾ ನಮ್ಮ ಕಣ್ಣಿಗೆಲ್ಲ ಕಾಣಿಸ್ಕೊಂಡ್ರಲ್ಲ, ಅದಕ್ಕೆ ಒಂದು ರೀತಿಯಲ್ಲಿ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಶ್ನ ನಿನ್ನೆಯ ನಡೆ, ಅವರ ಹೃದಯವಂತಿಕೆಗೆ ಶಹಬ್ಬಾಸ್ ಅನ್ಬೇಕು. ಯಾವುದೇ ವ್ಯಕ್ತಿ ಭೌತಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಎಷ್ಟೇ ಎತ್ತರಕ್ಕೂ ಬೆಳೆಬೋದು. ಅದೇ ನಾವು ಹೇಳ್ತಾ ಇರೋವಲ್ಲ, ಮೋದಿಯವರ ತಾಯಿಯವರನ್ನು ಕಳ್ಕೊಂಡಾಗ ಮೋದಿಯವರು ತಾಯಿಯವರ ಪಾರ್ಥಿವ ಶರೀರದ ಒಂದು ಹೆಗಲು ಕೊಟ್ಟು ನಡೀತಾ ಇರುವಾಗ ಎಲ್ಲ ಕಡೆ ಒಂದು ಮಾತು ಬರ್ತಾ ಇತ್ತು, ಏನು? ಊರಿಗೆ ರಾಜನಾದರೂ ದೇಶಕ್ಕೇ ಪ್ರಧಾನಿಯಾದರೂ ತಾಯಿಗೆ ಮಗನಲ್ವೇ ಅನ್ನುವಂಥ ಮಾತು. ಹಾಗಾಗಿ ಯಶು ಇವತ್ತು ದೇಶದ ಆಚೆಗೆ ಬೆಳೆದಂಥ ಒಬ್ಬ ಅದ್ಭುತವಾದಂಥ ಕಲಾವಿದನಾಗಿ ಶ್ರೇಯಸ್ಸನ್ನು ಗಳಿಸ್ಕೊಂಡಿರ್ಬೋದು. ಇವತ್ತು ಕೋಟಿ ಕೋಟಿ ಕೋಟಿಗಳ ಲೆಕ್ಕದಲ್ಲಿ ಅವರು ಹಣವನ್ನು ಎಣಿಸ್ತಾ ಇರಬಹುದು. ಅವರ ಇಡೀಯದಾದಂಥ ಒಂದು ಬೈಕಿನ ಜೀವನ ಇವತ್ತು ಹೆಲಿಕಾಪ್ಟರ್ವರೆಗೂ ಅಥವಾ ಪರ್ಸನಲ್ ಏರ್ಕ್ರಾಫ್ಟ್ವರೆಗೂ ಬೆಳೆದಿರಬಹುದು. ಆದರೆ ಯಶಿನ ಒಳಗಡೆ ಒಬ್ಬ ಮನುಷ್ಯ, ಮಾನವೀಯತೆಯುಳ್ಳಂಥ ಒಬ್ಬ ವ್ಯಕ್ತಿ, ಅವನು ಇನ್ನೂ ಜೀವಂತವಾಗಿದ್ದಾನೆ. ಆ ಮನುಷ್ಯ ಬದಲಾಗಿಲ್ಲ.
ಆ ಮನುಷ್ಯನ ಹೊರಗಡೆಯ ಒಂದು ಚಹರೆ ಬದಲಾಗಿದೆ, ಅಷ್ಟು ಬಿಟ್ಟರೆ ವ್ಯಕ್ತಿತ್ವ ಹಾಗೇ ಇದೆ, ಅದೇ ರೀತಿಯ ಸ್ಪಂದನ ಇದೆ. ಮನುಷ್ಯನೊಟ್ಟಿಗೆ, ಮನುಷ್ಯನ ದುಃಖದಲ್ಲಿ, ದುಗುಡದಲ್ಲಿ, ಅವರ ಶೋಕದಲ್ಲಿ ನಾನು ಅದೇ ರೀತಿಯ ಕರಗುವ ಮನುಷ್ಯನೇ ಹೊರತು ಎಲ್ಲ ಕಡೆ ನಟಿಸುವ ಒಬ್ಬ ನಟನಲ್ಲ ಅನ್ನೋದನ್ನು ನಿನ್ನೆ ಯಶ್ ಅತ್ಯಂತ ಯಾವುದೇ ಗಿಲೀಟ್ ಇಲ್ದೇನೆ, ಯಾವುದೇ ಪ್ರಭಾವ ಇಲ್ದೇನೆ, ಯಾವುದೇ ಪ್ರಭಾವಳಿ ಇಲ್ದೇನೆ ಬಹಳ ಸಹಜವಾಗಿ ಅದನ್ನು ನಿರೂಪಿಸಿದ್ದು ನನಗೆ ಅತ್ಯಂತ ಖುಷಿ ಕೊಟ್ಟಿತು. ಆ ಖುಷಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ನಾನು ಮಾತಾಡಿದೆ. ಯಾವುದೇ ಸಿನಿಮಾ ನಟ ಇರಲಿ, ಏನೇ ಇರಲಿ, ನೀವು ಸ್ಕ್ರೀನ್ನಲ್ಲಿ ಯಾವ ರೀತಿಯಾದರೂ ಅಭಿನಯಿಸಿ, ಯಾವ ರೀತಿಯಾದರೂ ನಿಮ್ಮ ಸ್ಟಾರ್ಡಮನ್ನು ಬೆಳೆಸ್ಕೊಳ್ಳಿ, ಆದರೆ ಕೊನೆಗೂ ನೀವು ಮನುಷ್ಯನಾಗದೇ ಇದ್ದರೆ, ಮಾನವೀಯ ಗುಣಧರ್ಮವನ್ನು ಮೈಗೂಡಿಸ್ಕೊಳ್ಳದೇ ಇದ್ದರೆ, ನಿಮ್ಮ ಅಭಿಮಾನಿಗಳೊಟ್ಟಿಗೂ ಜನಗಳೊಟ್ಟಿಗೂ ಸಮಾಜದೊಟ್ಟಿಗೂ ಒಂದು ಅಂತರವನ್ನು ಕಾಪಾಡಿಕೊಳ್ಳುವಂಥ ನಿಮ್ಮ ಸ್ಟೇಟಸನ್ನು ನೀವು ಮೇಂಟೈನ್ ಮಾಡಿದ್ರೆ ನೀವು ಜನಮನದಲ್ಲಿ ಯಾವತ್ತೂ ಕೊನೆಗೂ ಚಿರಂತನವಾಗಿ ಉಳಿಯುವುದಿಲ್ಲ. ಆದರೆ ಯಶ್ನ ಈ ನಡವಳಿಕೆ ಇದೆಯಲ್ಲ, ಯಶ್ನ ಈ ಮಾನವೀಯ ಗುಣಧರ್ಮಗಳಿದೆಯಲ್ಲ, ಯಶ್ ಯಾವುದೇ ರೀತಿಯಲ್ಲೂ ತಾನೊಬ್ಬ ಸ್ಟಾರ್ ಅನ್ನುವಂಥ ಯಾವ ನಡವಳಿಕೆಯನ್ನು ನಾವು ಎಷ್ಟೋ ಕಡೆ ಗಮನಿಸಿದ್ದೇವೆ. ಈ ರಾಜಕಾರಣಿಗಳು ದಲಿತರ ಕುಟುಂಬಕ್ಕೆ ಹೋಗ್ತಾರೆ, ಕೆಳವರ್ಗದ ಕುಟುಂಬಕ್ಕೆ ಹೋಗ್ತಾರೆ, ಬಡವರ ಕುಟುಂಬಕ್ಕೆ ಹೋಗ್ತಾರೆ, ಅಲ್ಲಿ ಚಹಾ ಕುಡಿದ್ರು, ಅಲ್ಲೇ ಊಟ ಮಾಡಿದ್ರು ಅಂತ ಹೇಳ್ತೇವೆ. ಆದರೆ ಅದೆಲ್ಲವೂ ಕೊನೆ ನೋಡಿದರೆ ಯಾವುದೋ MTR ಇನ್ಯಾವುದೋ ಹೋಟೆಲ್ನಿಂದ ತರಿಸ್ಕೊಂಡು ಅದನ್ನು ಅವರದೇ ಆದಂಥ ಗ್ಲಾಸಲ್ಲಿ, ಅವ್ರದ್ದೇ ಆದಂಥ ಪ್ಲೇಟಲ್ಲಿ, ಅವ್ರದ್ದೇ ಆದಂಥ ಜನಗಳು ಹಾಕಿ ಕೊನೆಗೆ ಅಕ್ಕಪಕ್ಕದಲ್ಲಿ ಆ ಮನೆಯವರು ಕೂತು ಊಟ ಮಾಡಿದ್ದನ್ನು ನಾವು ಗಮನಿಸ್ತೇವೆ. ಆದರೆ ಯಶ್ ನಿನ್ನೆ ಹಾಗೆ ಮಾಡಿಲ್ಲ. ಅವರೊಟ್ಟಿಗೆ ಕಂಪ್ಲೀಟಾಗಿ ಬೆರೆತರು, ಕರಗಿದ್ರು, ಮರಗಿದ್ರು, ಅತ್ತರು, ಅವರನ್ನು ತಬ್ಬಿಕೊಂಡ್ರು. ಎಲ್ಲಿಯೂ ಯಶ್ ಒಬ್ಬ ಸ್ಟಾರ್ ನಟ, ಆ ಸ್ಟಾರ್ ನಟನ ಇಡೀ ಒಂದು ವ್ಯಕ್ತಿತ್ವವನ್ನು ನಾವಲ್ಲಿ ಕಾಣಲೇ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ಆ ಕುಟುಂಬದ ಬಂಧುವಾಗಿ ನಾವು ಕಂಡೆವು. ಇದು ಯಶ್ನ ಬಹಳ ದೊಡ್ಡ ಗುಣ, ಯಶ್ನ ಬಹಳ ದೊಡ್ಡ ವ್ಯಕ್ತಿತ್ವ, ಯಶ್ನ ಬಹಳ ದೊಡ್ಡ ಪ್ರತಿ ಕ್ಷಣದಲ್ಲೂ ನೆನಪಿಡುವಂಥ ಒಂದು ನಿನ್ನೆಯ ವರ್ತನೆ ಅಂತ ನಾನು ಭಾವಿಸ್ತೇನೆ. ಯಶ್, ನಿಮಗೆ ಒಳ್ಳೆಯದಾಗಲಿ. ನೀವು ನಿನ್ನೆ ಮಾಡಿದ ಕೆಲಸ ಪುಣ್ಯದ ಕೆಲಸ. ನೀವು ನಿನ್ನೆ ಮಾಡಿದ ಕೆಲಸ ಅತ್ಯಂತ ಮಾದರಿಯಾಗುವಂಥದ್ದು. ಸಮಾಜಕ್ಕೂ ಸಿನಿಮಾ ರಂಗಕ್ಕೂ ನಿಮ್ಮ ಒಡನಾಡಿಗಳಿಗೂ ಎಲ್ಲರಿಗೂ ಒಂದು ಕಣ್ತೆರೆಸುವಂಥದ್ದು, ಪಾಠ ಆಗುವಂಥದ್ದು. ಇದನ್ನು ಮುಂದುವರಿಸಿ, ನಿಮಗೆ ಒಳ್ಳೆಯದಾಗಲಿ. ನಮಸ್ತೆ.